ಹಾಯ್, ನಮಸ್ಕಾರ. ಇವತ್ತಿನ ವಿಷಯ, ಇವತ್ತಿನ ಎಪಿಸೋಡ್ ಶುರು ಮಾಡೋದಕ್ಕೆ ಮುಂಚೆ ನಾನು ನಿಮ್ಗೆಲ್ಲ ಒಂದು ಪ್ರಶ್ನೆ ಕೇಳ್ತೀನಿ. ನಿಮ್ಗೇನಾದ್ರೂ ಅನ್ಸಿದ್ಯಾ, ಮುಂಚೆ ನಾನು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದೆ, ತುಂಬಾ ನಡೀತಾ ಇದ್ದೆ, ಬಟ್ ಈಗ ಸ್ವಲ್ಪ ನಡೆದ್ರೂ ನನಗೆ ಕಾಲ್ ನೋವು ಬಂದ್ಬಿಡ್ತಾ ಇದೆ, ಸ್ಟ್ರೈನ್ ಆಗ್ತಿದೆ ಅಂತ? ಅಂದ್ರೆ ಬೇಸಿಕಲಿ ನಿಮ್ಮ ಆ ಓಲ್ಡ್ ವರ್ಷನ್ನ ಮಿಸ್ ಮಾಡ್ಕೋತಿದ್ದೀರಾ ಅಂತ. ಮಾಡ್ಕೊಳ್ಳಿಲ್ಲ ಅಂದ್ರೆ ಮಾಡ್ಕೋಬೇಕು, ಮಾಡ್ಕೊಳ್ಳಿ. ಯಾಕೆ ಹೇಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಾವುದೇ ಒಂದು ವೆಹಿಕಲ್ನ ಒಂದು 6 ತಿಂಗಳು ಯೂಸ್ ಮಾಡದೆ ಒಂದೇ ಕಡೆ ನಿಲ್ಲಿಸ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಕ್ ಟ್ರೈ ಮಾಡಿ, ಏನಾಗುತ್ತೆ? ಒಂದು ಸ್ಟಾರ್ಟ್ ಆಗಲ್ಲ, ಇಂಜಿನ್ ಕೆಲ್ಸಕ್ಕೆ ಬರುತ್ತೆ, ಸರ್ವಿಸ್ ಮಾಡಿಸ್ಲೇಬೇಕಾಗತ್ತೆ, ಅದಾದ್ಮೇಲೆ ಅದು ಕೆಲಸ ಮಾಡೋದು. ನಮ್ ದೇಹ ಕೂಡ ಎಕ್ಸಾಕ್ಟ್ಲಿ ಹೀಗೆ ಮಾಡುತ್ತೆ. ಅದರ ಬೇಸಿಕ್ ನೇಚರ್ ಆಫ್ ವರ್ಕ್ ಮಾಡದೆ ಹಾಗೆ ಬಿಟ್ಬಿಟ್ರೆ ದೇಹಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಅದು ನಾವು ಹೇಳ್ದಂಗೆ ಕೇಳಲ್ಲ, ನಮಗ್ ಬೇಕಾದಂಗೆ ಕೆಲಸ ಮಾಡಲ್ಲ. ನಿಮ್ಗೂ ಏನಾದ್ರೂ ಹೀಗೆ ಅನ್ನಿಸ್ತಿದ್ಯಾ ಅಥವಾ ಅನ್ನಿಸ್ತಿಲ್ಲ ಅಂತ ಹೇಳಿದ್ರೆ don't miss to watch this episode. Welcome to GSS Maadhyama. ಮನುಷ್ಯನ ದೇಹ ರಚನೆ ಆಗಿರೋದೇನೆ ಮೂವ್ಮೆಂಟ್ಗೋಸ್ಕರ. ಅಂದ್ರೆ ನಾವು ಕೈಕಾಲು ಮೂವ್ ಮಾಡ್ತಾ ಇರ್ತೀವಿ, ಕತ್ತನು ಅಷ್ಟೇ ಫುಲ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ತಿರ್ಗಿಸ್ತೀವಿ, ಜೊತೆಗೆ ಒಂದ್ ಜಾಗದಿಂದ ಇನ್ನೊಂದು ಜಾಗಕ್ಕೆ ನಡ್ಕೊಂಡು ಹೋಗ್ತೀವಿ. ಇದಕ್ ತಕ್ಕ ಹಾಗೇನೆ ನಮ್ಮ ದೇಹದಲ್ಲಿ ಮೂಳೆಗಳು ಮತ್ತೆ ನಮ್ಮ ಜಾಯಿಂಟ್ಸು, ಮಸಲ್ಸು ಇದೆಲ್ಲ ಕೂಡ ರಚನೆ ಆಗಿರುತ್ತೆ. ಹಿಂದೆ ಎಲ್ಲ ಜನ ತುಂಬಾ ಆಕ್ಟಿವ್ ಆಗಿರ್ತಾ ಇದ್ರು, ಹಾಗಾಗಿ ತುಂಬಾ ಫಿಸಿಕಲಿ ಫಿಟ್ ಆಗಿರ್ತಾ ಇದ್ರು. ಬಟ್ ಇವಾಗ ಏನಾಗಿದೆ, ಎಲ್ಲದಕ್ಕೂ ಒಂದ್ ಕಡೆಯಿಂದ ಓಡಾಡ್ಬೇಕು ಅಂದ್ರೆ ವೆಹಿಕಲ್ಸ್ ಇದೆ, ಲಿಫ್ಟ್ಗಳಿದೆ, ಇನ್ನೇನಾರ ಹೋಗಿ ತರ್ಬೇಕಪ್ಪ ಅಂಗಡಿಯಿಂದ ಅಥವಾ ಊಟ ತಿಂಡಿ ಬೇಕಪ್ಪ ಅಂದ್ರೆ ಅದು ಕೂಡ ಮನೆ ಬಾಗ್ಲಿಗೆ ಬರುತ್ತೆ, ಹೋಮ್ ಡೆಲಿವರೀಸ್ ಇದೆ. ಹಾಗಾಗಿನೇ ಜನ ತುಂಬಾ ಇನ್ಆಕ್ಟಿವ್ ಆಗಿದ್ದಾರೆ, ಸೆಡೆಂಟರಿ ಲೈಫಲ್ಲಿ ನಾವೆಲ್ಲರೂ ಇದೀವಿ. ಸ್ಟಾರ್ಟಿಂಗ್ ಅಲ್ಲೇ ನಾನು ಒಂದು ವೆಹಿಕಲ್ ಎಕ್ಸಾಂಪಲ್ ಕೂಡ ಕೊಟ್ಟೆ. ಅದನ್ನ ಒಂದ್ 6 ತಿಂಗಳ ಕಾಲ ಯೂಸ್ ಮಾಡದೆ ಹೋದ್ರೆ ಅದಕ್ಕೆ ಏನಾಗುತ್ತೋ ಅದೇ ರೀತಿ ಮನುಷ್ಯನ ದೇಹಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ, ಇನ್ಫ್ಯಾಕ್ಟ್ ಜಾಸ್ತಿನೇ ಪ್ರಾಬ್ಲಮ್ ಆಗುತ್ತೆ ಅಂತ. ಇನ್ನೊಂದೇನಂದ್ರೆ ಅಲ್ಲಿ ರಿಪ್ಲೇಸ್ಮೆಂಟ್ ಇದೆ, ವೆಹಿಕಲ್ಗೆ ಏನಾದ್ರೂ ಆದ್ರೆ ರಿಪ್ಲೇಸ್ಮೆಂಟ್ ಇದೆ, ಬಟ್ ದೇಹಕ್ಕಾದ್ರೆ there is no replacement. ಇತ್ತೀಚೆಗೆ ಹೈದರಾಬಾದ್ ಯೂನಿವರ್ಸಿಟಿ ಸೈಂಟಿಸ್ಟ್ ಒಂದು ರಿಸರ್ಚ್ ನ ಮಾಡ್ತಾರೆ. ಆ ರಿಸರ್ಚ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಭಾರತದಲ್ಲಿ 84% IT ಎಂಪ್ಲಾಯೀಸ್ಗಳು ಫ್ಯಾಟಿ ಲಿವರ್ ಡಿಸೀಸ್ ರಿಸ್ಕ್ಗೆ ಲೀಡ್ ಆಗ್ತಾ ಇದ್ದಾರೆ ಅಂತ ಹೇಳಿ. ಇದು ಸೆಡೆಂಟ್ರಿ ಲೈಫ್ ಸ್ಟೈಲ್ ನ ರಿಸಲ್ಟ್. ಇದು ಬರೀ IT employees ಕಥೆ ಅಲ್ಲ, ಫಿಸಿಕಲಿ ಯಾರೆಲ್ಲ ಇನ್ಆಕ್ಟಿವ್ ಇದ್ದಾರೆ, ಯಾರು ಫಿಸಿಕಲ್ ಆಕ್ಟಿವಿಟೀಸ್ ನ ಮಾಡೋದಿಲ್ಲ, ಅವರೆಲ್ಲರದ್ದು ಇದೇ ಕಥೆ ಅಂತ. ಸೊ ಬಾಡಿ ಮೂವ್ಮೆಂಟ್ ಅಲ್ಲಿ ಇರೋದು ಮಸ್ಟ್ ಅಂಡ್ should. And ಅದಕ್ಕೆ ಸಿಂಪಲ್ ಆಕ್ಟಿವಿಟಿ ಅಂತ ಹೇಳಿದ್ರೆ ವಾಕಿಂಗ್. ಫಿಸಿಕಲಿ ಆಕ್ಟಿವ್ ಇರೋದು ತುಂಬಾನೇ ಮುಖ್ಯ. ಇನ್ಫ್ಯಾಕ್ಟ್ ಫಿಸಿಕಲಿ ಆಕ್ಟಿವ್ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ ದೇಹ ವೀಕ್ ಆಗ್ತಾ ಬರುತ್ತೆ. ಯಾಕೆ ವೀಕ್ ಆಗುತ್ತೆ? Because ನಾವು ಆಕ್ಟಿವಿಟಿ ಮಾಡಿಲ್ಲ ಅಂದಾಗ ನಮ್ಮ ಮಸಲ್ಸ್ ಮತ್ತೆ ಜಾಯಿಂಟ್ಸ್ ಎಲ್ಲ ತುಂಬಾ ಸ್ಟಿಫ್ ಆಗ್ತಾ ಹೋಗುತ್ತೆ. ಅವಾಗ ಅಪರೂಪಕ್ಕೆ ಏನಾದ್ರೂ ಆಕ್ಟಿವಿಟಿ ಮಾಡಿದ್ರು ನಮಗೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗೋದು, ಸ್ವಲ್ಪ ದೂರ ನಡೆದ್ರು ಸಿಕ್ಕಾಪಟ್ಟೆ ಕಾಲ್ ನೋವಾಗೋದು, ಹೀಗೆಲ್ಲ ಆಗ್ತಾ ಇರುತ್ತೆ. ಇನ್ಫ್ಯಾಕ್ಟ್ ನಾನು ಒಂದು ಆರ್ಟಿಕಲ್ ಓದಿದೆ ನ್ಯೂಸ್ ಪೇಪರ್ ಅಲ್ಲಿ. ಅದು ಏನ್ ಹೇಳುತ್ತೆ ಅಂದ್ರೆ, ಬರೀ 14 ದಿನ ನಾವೇನಾದ್ರೂ ಇನ್ಆಕ್ಟಿವ್ ಆಗಿದ್ವಿ ಅಂತ ಹೇಳಿದ್ರೆ, ಏನು ಫಿಸಿಕಲ್ ಆಕ್ಟಿವಿಟಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಕ್ರಾನಿಕ್ ಡಿಸೀಸಸ್ಗೆ ಲೀಡ್ ಮಾಡುತ್ತೆ ಅಂತ ಯೋಚನೆ ಮಾಡಿ. 14 ದಿನ ಇನ್ಆಕ್ಟಿವ್ ಇದ್ರೇನೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಇನ್ ತಿಂಗ್ಳಾನ್ಗಟ್ಲೆ ಏನು ಮಾಡಿಲ್ಲ ಅಂದ್ರೆ ಗತಿ ಏನು ಅಂತ ಹೇಳಿ. ಇನ್ಫ್ಯಾಕ್ಟ್ ನಾವು ಫಿಸಿಕಲಿ ಆಕ್ಟಿವ್ ಇಲ್ಲ ಅಂತ ಹೇಳಿದ್ರೆ ಫಿಸಿಕಲ್ ಹೆಲ್ತ್ ಮೇಲೆ ಮಾತ್ರ ಅದು ಪರಿಣಾಮ ಬೀರೋದಿಲ್ಲ, ಮೆಂಟಲ್ ಹೆಲ್ತ್ ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ಹೇಗೆ ಅಂತ ಹೇಳ್ತೀನಿ. This is very surprising. ಈಗ ನಾವೇನಾದ್ರೂ ಕೈನ ಮೂವ್ ಮಾಡ್ಬೇಕು ಅಥವಾ ಈ ಕಡೆ ತಿರುಗ್ಬೇಕು ಅಂತ ಹೇಳಿದ್ರೆ ಬ್ರೈನ್ ಕೆಲವು ಸಿಗ್ನಲ್ಸ್ ನ ಪಾಸ್ ಮಾಡುತ್ತೆ, ಅದು ಮೆಸೇಜ್ ಕೊಡುತ್ತೆ, ಇವಾಗ ತಿರುಗು ಅಂತೆಲ್ಲ ಹೇಳುತ್ತೆ. ನರ್ವಸ್ ಸಿಸ್ಟಮ್ ಕೂಡ ಹಾಗೆ ಅದು ಸಿಗ್ನಲ್ಸ್ ನ ಪಾಸ್ ಮಾಡ್ತಾ ಹೋಗುತ್ತೆ. ನಾವ್ ಇದನ್ನ ಮಾಡ್ಲಿಲ್ಲ, ಫಿಸಿಕಲಿ ಆಕ್ಟಿವ್ ಇಲ್ಲ ಅಂತ ಹೇಳಿದ್ರೆ ಬ್ರೈನ್ ಕೂಡ ಆ ಪಾಸ್ ಮಾಡೋದನ್ನ, ಮೆಸೇಜಸ್ ನ, ಆಕ್ಟಿವ್ ಆಗಿರೋದನ್ನ ನಿಲ್ಲಿಸ್ಬಿಡುತ್ತೆ. ಅದು ಕೂಡ ಸೆಡೆಂಟ್ರಿ ಲೈಫ್ ಸ್ಟೇಜ್ ಹೊಟ್ಟೋಗ್ಬಿಡುತ್ತೆ. ಹೀಗಾಗಿ ಅವಾಗ ಮೆಂಟಲ್ ಇಶ್ಯೂಸ್ ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ. So physical activity is a must. ನಾವು ಫಿಸಿಕಲಿ ಆಕ್ಟಿವ್ ಇಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಒಂದೊಂದೇ ಕಾಡಕ್ ಸ್ಟಾರ್ಟ್ ಆಗುತ್ತೆ. ಒಂದು, ನಾವು ಆಕ್ಟಿವ್ ಇಲ್ಲದೆ ಇದ್ದಾಗ ಬೋನ್ ಡೆನ್ಸಿಟಿ ಕಮ್ಮಿ ಆಗ್ತಾ ಹೋಗುತ್ತೆ, ಅದರಿಂದ ಆಸ್ಟಿಯೋಪೊರೋಸಿಸ್ ಸಮಸ್ಯೆ ಬರೋ ಚಾನ್ಸಸ್ ಇರುತ್ತೆ. ಇನ್ನೊಂದು, ನಾವು ಫಿಸಿಕಲಿ ಆಕ್ಟಿವ್ ಇಲ್ಲ ಅಂತ ಹೇಳಿದ್ರೆ ನಮ್ಮ ಕ್ಯಾಲರೀಸ್ ಬರ್ನ್ ಆಗಲ್ಲ, ಅದರಿಂದ ಫ್ಯಾಟ್ ಡೆಪಾಸಿಟ್ ಆಗ್ತಾ ಹೋಗುತ್ತೆ, ಅದರಿಂದ ಒಬೆಸಿಟಿಗೆ ಲೀಡ್ ಮಾಡುತ್ತೆ. ಆ ಒಬೆಸಿಟಿಯಿಂದ ಹಾರ್ಟ್ ಪ್ರಾಬ್ಲಮು, ಡಯಾಬಿಟೀಸು ಮತ್ತೆ ಹಾರ್ಮೋನಲ್ ಇಂಬ್ಯಾಲೆನ್ಸು, PCOD ಅಂತ ಸಮಸ್ಯೆಗಳು ಹೀಗೆ ಒಂದಾದ್ಮೇಲೆ ಒಂದು ಬರ್ತಾನೆ ಹೋಗುತ್ತೆ. ನಾವು ಫಿಸಿಕಲಿ ಇನ್ಆಕ್ಟಿವ್ ಆಗಿದ್ದಾಗ ಇನ್ಫ್ಯಾಕ್ಟ್ ನಮ್ಮ ಮೆಟಬಾಲಿಸಮ್ ಡೌನ್ ಆಗ್ತಾ ಹೋಗುತ್ತೆ. ಇದರಿಂದ ಡೈಜೆಷನ್ ಇಶ್ಯೂಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಅವಾಗ ನಮ್ಮ ದೇಹಕ್ಕೆ ಎನರ್ಜಿ ಎಲ್ಲಿಂದ ಸಿಗ್ಬೇಕು? ಯಾವಾಗ್ಲೂ ಸುಸ್ತು, ಆಯಾಸ ಹೀಗೆ ಅನ್ಕೊಳ್ತಾನೆ ಇರ್ತೀವಿ. ನಾನು ಇಷ್ಟೊತ್ತು ಹೇಳಿದ ಆರೋಗ್ಯ ಸಮಸ್ಯೆ ನಿಮ್ಗೇನಾದ್ರೂ ಇದ್ರೆ ಅಥವಾ ಹೆಲ್ತ್ ಪ್ರಾಬ್ಲಮ್ಸ್ ಏನೂ ಇಲ್ಲ ಬಟ್ ಫಿಸಿಕಲಿನೂ ನಾನು ಆಕ್ಟಿವ್ ಇಲ್ಲ ಅಂತ ಹೇಳಿದ್ರೆ ಈಗಲೇ ಇಮ್ಮಿಡಿಯೇಟ್ ಆಗಿ ಪ್ಲೀಸ್ ಚೇಂಜ್ your self. ಏನ್ ಮಾಡ್ಬೇಕು ಚೇಂಜ್ ಆಗೋದು ಅಂದ್ರೆ ಜಸ್ಟ್ ಮೂವ್. ಅದರಲ್ಲೂ ಸಿಂಪಲ್ ಅಂಡ್ ಈಸಿ ಆಕ್ಟಿವಿಟಿ ಅಂದ್ರೆ ವಾಕಿಂಗ್. ಇವತ್ತು ಏಪ್ರಿಲ್ನ ಮೊದಲನೇ ಬುಧವಾರ National Walking Day ಅಂತ ಐಡೆಂಟಿಫೈ ಮಾಡಿದ್ದಾರೆ. ಅಂದ್ರೆ ವಾಕಿಂಗ್ ಬೆನಿಫಿಟ್ಸ್ ಎಷ್ಟಿದೆ, ಎಲ್ಲಾ ಪ್ರಾಬ್ಲಮ್ಸ್ಗೂ ಒಂದು ಸಿಂಪಲ್ ವಾಕಿಂಗ್ ಹೇಗೆ ಬೆನಿಫಿಟ್ ಕೊಡಬಹುದು ಅನ್ನೋದಕ್ಕೋಸ್ಕರ, ಆ ಅವೇರ್ನೆಸ್ ನ ಎಲ್ರಿಗೂ ಕೊಡೋದಕ್ಕೋಸ್ಕರ National Walking Day ಆಗಿ ಐಡೆಂಟಿಫೈ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಪ್ರಪಂಚದಾದ್ಯಂತ ಎಷ್ಟೋ ಯೂನಿವರ್ಸಿಟೀಸ್ ಅಲ್ಲಿ ಎಷ್ಟೋ ಜನ ಸೈಂಟಿಸ್ಟ್ಸ್ ವಾಕಿಂಗ್ ಎಷ್ಟು ಮುಖ್ಯ, ಅದರ ಮ್ಯಾಕ್ಸಿಮಮ್ ಬೆನಿಫಿಟ್ ಎಷ್ಟು ಅನ್ನೋದ್ರ ಬಗ್ಗೆ ಸಾಕಷ್ಟು ರಿಸರ್ಚ್ ನ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ ಚಾನಲ್ ಅಲ್ಲೂ ಕೂಡ ಡಾಕ್ಟರ್ ಶ್ರೀಕಾಂತ್ ಅಂತ ಆರ್ಥೋಪೆಡಿಕ್ ಸ್ಪೆಷಲಿಸ್ಟ್ ಅವರು ಕೂಡ ಮಾತಾಡ್ತಾ ತುಂಬಾ ಅಮ್ಯೂಸಿಂಗ್ ವಿಚಾರಗಳನ್ನ ಹೇಳಿದ್ರು. ಅದ್ರಲ್ಲಿ ಒಂದಂದ್ರೆ ನಮ್ಮ ಬಾಡಿ ಕರೆಕ್ಟ್ ಆಗಿ ಫಂಕ್ಷನಿಂಗ್ ಆಗ್ಬೇಕು, ಹೆಲ್ತ್ ಪ್ರಾಬ್ಲಮ್ಸ್ ಬರಬಾರ್ದು ಅಂತ ಹೇಳಿದ್ರೆ ಅಫ್ಕೋರ್ಸ್ ಫಿಸಿಕಲ್ ಆಕ್ಟಿವಿಟಿ. ಆ ಫಿಸಿಕಲ್ ಆಕ್ಟಿವಿಟಿ ಮಾಡಿದಾಗ ಅಥವಾ ವಾಕಿಂಗ್ ಅನ್ನೋದನ್ನ ಮಾಡಿದಾಗ ನಮ್ಮ ದೇಹದಲ್ಲಿ ಒಂದು ಮ್ಯಾಜಿಕಲ್ ಫಂಕ್ಷನ್ ಆಗುತ್ತೆ. ಏನಂದ್ರೆ ಸೆರೆಟೋನಿನ್ ಅಂಡ್ ಡೋಪಮಿನ್ ಅನ್ನುವಂತಹ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ ಅಂತ. ಈ ಹ್ಯಾಪಿ ಹಾರ್ಮೋನ್ಸ್ ಹೆಸರೇ ಹೇಳುತ್ತೆ, ಆ ಹಾರ್ಮೋನ್ಸ್ ರಿಲೀಸ್ ಆದಾಗ ನಾವು ಹ್ಯಾಪಿ ಆಗಿರ್ತೀವಿ, ಎನರ್ಜೆಟಿಕ್ ಆಗಿರುತ್ತೆ ಅಂಡ್ ಅದರ ಪರಿಣಾಮವಾಗಿ ನಮ್ಮ ದೇಹ ಯಾವಾಗ್ಲೂ ಫಂಕ್ಷನಿಂಗ್ ಚೆನ್ನಾಗಿರುತ್ತೆ, ಎಂಡ್ಯೂರೆನ್ಸ್ ಚೆನ್ನಾಗಿರುತ್ತೆ. ಹೀಗೆ ನಮ್ಗೆ ಓವರ್ ಆಲ್ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತ ಕೂಡ ಹೇಳಿದ್ರು. ವಾಕಿಂಗ್ ಅಂತ ಬಂದಾಗ ಒಂದಷ್ಟು ಥಿಯರೀಸ್ ಇದೆ. ಅಂದ್ರೆ ದಿನಕ್ಕೆ ಒಂದ್ 5, 10, 12 ಸಾವಿರ ಸ್ಟೆಪ್ಸ್ ಇರ್ಬೇಕು, ಫಾಸ್ಟ್ ಆಗಿ ಮಾಡ್ಬೇಕು, ಬ್ರಿಸ್ಕ್ ವಾಕಿಂಗ್ ಮಾಡ್ಬೇಕು ಅಂತ. ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.
ಆಲ್ರೆಡಿ ಫಿಸಿಕಲಿ ಆಕ್ಟಿವ್ ಇದೀವಿ, ಆಕ್ಟಿವಿಟಿ ಮಾಡ್ತಾ ಇದೀವಿ ಅನ್ನೋರ್ಗೆ ಓಕೆ, ಬಟ್ ಈಗ ಶುರು ಮಾಡ್ತಾ ಇದೀವಿ ಅನ್ನೋರು ಜಸ್ಟ್ ವಾಕ್. ಸಿಂಪಲ್ ಆಗಿ ಫಸ್ಟ್ ವಾಕ್ ಸ್ಟಾರ್ಟ್ ಮಾಡಿ, ಮೂವ್ಮೆಂಟ್ ನ ಸ್ಟಾರ್ಟ್ ಮಾಡಿ. ವಾಕಿಂಗ್ ಬೆಸ್ಟ್ ಪಾರ್ಟ್ ಏನಂತ ಹೇಳಿದ್ರೆ, walking is a costless activity. ಬೇರೆ ಯಾವ್ದಾದ್ರು ಟ್ರೈನಿಂಗ್ ಕೋರ್ಸ್ಗಳು ಹೋಗ್ತೀನಿ ಅಂದ್ರೆ ಏಳ್ಬೇಕು, ವೆಹಿಕಲ್ ತಗೊಂಡು ಹೋಗ್ಬೇಕು, ಫೀಸ್ ಕಟ್ಟಬೇಕು, ಅದಕ್ಕೆ ಆಕ್ಸೆಸರೀಸ್ ಬೇಕು, ಇದೆಲ್ಲ ಖರ್ಚುಗಳು ಬರುತ್ತೆ. ಬಟ್ ವಾಕಿಂಗ್ ಜೇಬ್ನು ಖಾಲಿ ಮಾಡಲ್ಲ, ಆರೋಗ್ಯನೂ ಹಾಳು ಮಾಡಲ್ಲ. ವಾಕ್ ಮಾಡಿ, ಮ್ಯಾಜಿಕ್ ನೋಡಿ. ಇನ್ನೊಂದಷ್ಟು ಹೆಲ್ತ್ ಟಿಪ್ಸ್ಗಾಗಿ ನೋಡ್ತಾ ಇರಿ GSS ಮಾಧ್ಯಮ, ಕನ್ನಡದ best health and wellness channel.